ಆಸಿಡ್ ಅಂತ ಬರುತ್ತೆ ಸರ್. ಜಸ್ಟ್ ಪಕ್ಕದಲ್ಲೇ ಮೊಟ್ಟೆ ಬಿದ್ದಿದೆ, ದೂರದಿಂದ ಒಂದೇ ಮೊಟ್ಟೆ ಅಷ್ಟು ನೀಟಾಗಿ ಹೊಡೆಯಕ್ಕೆ ಸಾಧ್ಯನೇ ಇಲ್ಲ. ಯಾರು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಪೊಲೀಸ್ನವರು ಒಂದು ಅರವತ್ತೆಪ್ಪತ್ತು ಜನ ಸುತ್ತುವರೆದು ನಿಂತಿದ್ದಾರೆ. ಒಬ್ಬ ಕಾರ್ಯಕರ್ತನು ಅಲ್ಲಿ ಹೋಗ್ಬಿಟ್ಟಿಲ್ಲ. ಜೈಕ ಧಿಕ್ಕಾರ ಹಾಕ್ಲಿಕ್ಕೆ, ನಮ್ಮವ್ರ ಕಪ್ಪು ಆಟ ತೋರಿಸ್ಲಿಕ್ಕೆ ಇದ್ರು ಸರ್. ಯಾರನ್ನೂ ಹೋಗ್ಬಿಟ್ಟಿಲ್ಲ ಕಾರ್ಯಕರ್ತನ. ಪೊಲೀಸರು ಎಲ್ಲರನ್ನೂ ಬಂಧಿಸಿದಾರೆ, ಒಂದಷ್ಟು ಜನ ತಡೆದು ನಿಲ್ಸಿದ್ದಾರೆ. ಅಲ್ಲಿ ಅವರೇ ಇದ್ದಂತ ಕಾರ್ಯಕರ್ತರು ಅವ್ರು ಹೊಡೆಸ್ಕೊಂಡು ಮೊಟ್ಟೆ ಹೊಡೆಯಕ್ಕೆ ಆ ಮೊಟ್ಟೆ ಹೊಡೆಯೋನ್ ಏನ್ ನಿಲ್ಸಿದ್ರು ಅಲ್ಲಿ ಪಕ್ಕದಲ್ಲಿ ಎಡಿಟ್ ಮಾಡಿದ್ದಾರೆ, ವಿಡಿಯೋ ಈ ಕಡೆ ಮಾತ್ರ ಹಾಕಿದ್ದಾರೆ. ಆಸಿಡ್ ದಾಳಿ ಆಸಿಡ್ ದಾಳಿ ಅಂದ ತಕ್ಷಣ ಅವ್ನು ಮೊಟ್ಟೆ ಹೊಡಿತಾನೆ. ಒಂದ್ ಹೊಡಿತಿದಂಗೆ ಹಿಂಗೆ ಹಿಡಿದುಕೊಳ್ತಾರೆ ಪೊಲೀಸ್ನವರು. ಆಮೇಲೆ ಇನ್ನೊಂದು ಮೊಟ್ಟೆ ಬರುತ್ತೆ ಸೈಡ್ಗೆ, ಅಲ್ಲೇ ಯಾರಿಗೋ ಬೀಳುತ್ತೆ. ಎರಡು ಮೊಟ್ಟೆ ಮಾತ್ರ ಹೊಡಿತಾರೆ. ಅದಾದ ತಕ್ಷಣ ಅಲ್ಲೇ ಇದ್ದಂತ ಕಾರನ್ನು ಹೋಗಿ ಹೊಡಿತಾರೆ. ಆ car confuse, M L A ಕಾರಲ್ಲ, ನಮ್ಮ ಒಂದು ಲೆಗ್ಗೆರೆ ಒಂದು ಹುಡುಗ ತಗೊಂಡು ಹೋಗಿರ್ತಾನೆ, ನಮ್ಮ ದಲಿತ ಮುಖಂಡರ ಹುಡುಗ. ಆ ಕಾರ್ ನೋಡಿತಾನೆ. ಆ ಕಾರ್ ಹೊಡೆದ್ಬಿಟ್ಟು ಇದೇ ಶಾಸಕರದು ಅಂತ ಮಾಧ್ಯಮಕ್ಕೆ ತೋರಿಸ್ತಾರೆ. ಕಾರ್ ಹೊಡೆದ್ಬಿಟ್ಟು ಅವ್ರು ನೋಡ್ರಿ ಕಲ್ಲೆ ಹಾಕಿದ್ದಾರೆ ಅಂತ. ಇವತ್ತು ಆ ದಾಖಲೆಗಳಿದೆ. ಆ ಹುಡುಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಇವತ್ತು ಎಫ್ ಐ ಆರ್ ಆಗ್ತಾ ಇದೆ. ಒಂದು ಏನೋ ಮಾಡೋದು, ಇನ್ನೊಂದ್ರ ಮೇಲೆ ಏನೋ ತೋರ್ಸೋದು, ಸುಳ್ಳು ಹೇಳಿ ಹೇಳಿ ಪಾಪ ಅಮಾಯಕ. ಈಗ ಏನಾಗಿದೆ ಇವತ್ತು ಸಮಾಜದಲ್ಲಿ, ಹಣ, ಅಧಿಕಾರ, ಬುದ್ಧಿವಂತಿಕೆ ಮೂರು ಇದ್ರೆ ಏನ್ ಬೇಕಾದ್ರೂ ಸಾಧಿಸ್ಬೋದು ಅನ್ನೋಂಥ ಮನಸ್ಥಿತಿಗೆ ಬಂದ್ಬಿಟ್ರೆ ಇವೆಲ್ಲ ಆಗ್ತವೆ. ಇವತ್ತು ನಾನು ಮುನಿರತ್ನ ಅದ್ ಮಾಡ್ತಾನೆ, ಅವನು ಎಂದೂ ಕೊನೆವರೆಗೂ ಹೋರಾಟ ನಿಲ್ಸಲ್ಲ, ಅವನು ಬುದ್ಧಿವಂತ, ಓಕೆ. ನನಗೆ ಬೇಸರ ಇರೋದು ಒಂದು ಹೆಣ್ಣು ಮಗಳ ಮಾನಕ್ಕಿಂತ ಒಬ್ಬನಿಗೊಂದು ಮೊಟ್ಟೆ ಬಿದ್ದಿದ್ದು ದೊಡ್ಡದಾಗಿ ಕಾಣಿಸ್ತಾ ಅಂತ. ಅಂದ್ರೆ ಶಾಸಕರು ಮಾತ್ರ ದೊಡ್ಡವರ, ಹೆಣ್ಮಕ್ಳು ದೊಡ್ಡವರಲ್ವಾ? ಒಂದು ಹೆಣ್ಣುಮಗಳು ಸಮಯ ಕೇಳುತ್ತೆ, ನನಗೆ ರೇಪ್ ಆಗಿದೆ, ವಿಧಾನಸೌಧದಲ್ಲಾಗಿದೆ, ನಮ್ಮನ್ನ ಬೇರೆ ರೀತಿ ಬೆಳೆಸ್ಕೊಂಡಿದ್ದಾರೆ, ನಿಮ್ಮ ಕುಟುಂಬಕ್ಕೆ ತೊಂದರೆ ಮಾಡಿದ್ದಾರೆ, ನಿಮ್ಮ ಕುಟುಂಬಕ್ಕೆ ಏನ್ ಮಾಡಿದೆ ನಾನು ಹೇಳ್ತೀನಿ ಅಂದ್ರೆ ರಾಜ್ಯಾಧ್ಯಕ್ಷರು ಆ ಹೆಣ್ಮಗಳಿಗೆ ಐದ್ ನಿಮಿಷನೋ ಮೂರ್ ನಿಮಿಷನೋ ಟೈಮ್ ಕೊಡ್ದ. ಪಾಪ ಈ ಒಬ್ಬ ಕುತಂತ್ರ ಅವನಾಗ ಅವನು ಹೊಡ್ಕೊಂಡಿರೋ ಮೊಟ್ಟೆಗೆ ಸಮಯ ಕೊಟ್ಟು ಓಡ್ ಬರ್ತಾರೆ ಅಂದ್ರೆ ಇವರು ರಾಜ್ಯನ ಮುಂದೆ ಹೆಂಗ್ ನಡೆಸ್ತಾರೆ? ನಮ್ಮ ಇವ್ರ ನಾಯಕರು ಅಂತ ನಾವು ಅನ್ಕೊಳ್ತೀವಿ, ಪಕ್ಷಗಳಿಗೇನ ಇರ್ಲಿ ಯಾರಾದ್ರೂ ಒಬ್ರು ನಡೆಸ್ಬೇಕಲ್ಲ, ರಾಜ್ಯ ಮುನ್ನಡೆಸ್ಬೇಕಲ್ಲ. ನಾವು ಬಿಜೆಪಿ ಅಧ್ಯಕ್ಷ ಆದ್ರೆ ಮುಂದೆ ಸಾರಥಿ ಆಗ್ತಾರೆ ಅಂತ, ಬಿಜೆಪಿ ಇಂಥ ದುರ್ಸ್ಥಿತಿಲಿ ಇದೆಯಾ ಅಂತ ಅಂದ್ರೆ ಬಿಜೆಪಿ ಏನ್ ರೇವಣ್ಣ, ಸಿ ಟಿ ರವಿ, ಆ ಮುನಿರತ್ನ ಇವರೆಲ್ಲ ಒಟ್ಟಾಗ್ತಾವ್ರ ಅಂತ. ಅಂದ್ರೆ ಯಾರ್ಯಾರು ರೇಪಿಸ್ಟ್ಗಳಿದ್ರು, ಯಾರು ಮಹಿಳಾ ಪೀಡಿತರಿದ್ರು ಅವರೆಲ್ಲ ಒಂದಾಗ್ತಾವ್ರಂತ.